ಸಿದ್ದಯ್ಯನಕೋಟೆ ಎಸ್ ಟಿ ಶ್ರೀನಿವಾಸ್ರಿಂದ ಉಚಿತ ಕಣ್ಣಿನ ತಪಾಸಣೆ ಶಿಬಿರ. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ತಾಲೂಕಿನ ಗಡಿ ಗ್ರಾಮ ಸಿದ್ದಯ್ಯನಕೋಟೆ ಗ್ರಾಮದಲ್ಲಿ ಫೆಬ್ರವರಿ ಹದಿನಾರರಂದು ಚಿತ್ತರಗಿ ಇಳಕಲ್ಲು ಶ್ರೀ ವಿಜಯ ಮಹಂತೇಶ ಶಾಖಾ ಮಠ, ಚಿತ್ತರಗಿ ಚಿಜ್ಯೋತಿ ಸಾಂಸ್ಕೃತಿಕ ಕಲಾ ವೇದಿಕೆ ಮತ್ತು ಕ್ರೀಡಾ ಯುವ ಸಂಘ ಹಾಗೂ ಬಸವ ಅಂಬೇಡ್ಕರ್ ಜನ ಕಲ್ಯಾಣ ಸಂಸ್ಥೆ ಬಿಜಿಕೆರೆ ಇವರ ಸಂಯುಕ್ತಾಶ್ರಯದಲ್ಲಿ ಜರುಗಲಿರುವ ಗಡಿನಾಡ ಸಾಂಸ್ಕೃತಿಕ ಉತ್ಸವ ಪ್ರಯುಕ್ತ ಕೂಡ್ಲಿಗಿ ಶಾಸಕರಾದ ಡಾಕ್ಟರ್ ಎಸ್ ಟಿ ಶ್ರೀನಿವಾಸ್ ರವರು ಸಾರ್ವಜನಿಕರಿಗಾಗಿ ಉಚಿತ ನೇತ್ರ ತಪಾಸಣೆ ಹಾಗೂ ನೇತ್ರ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಶಿಬಿರದಲ್ಲಿ ಕಾಯಕ ಯೋಗಿ ರೈತ ರತ್ನ ಪರಮ ಪೂಜ್ಯರಾದ ಶ್ರೀ ಮಾನಿ ಪ್ರ ಬಸವಲಿಂಗ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿದ್ರು. ಶಾಸಕರ ಅಭಿಮಾನಿಗಳ ಬಳಗ ಹಾಗೂ ತುಮಕೂರಿನ ಅಕ್ಷರ ಹೈ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಗಡಿನಾಡ ಉತ್ಸವ ಪ್ರಯುಕ್ತ ಉಚಿತ ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಮೊಳಕಾಲ್ಮೂರು ಮತ್ತು ಕೂಡ್ಲಿಗಿ ತಾಲೂಕಿನೆರಡೂ ನಂಜುಂಡಪ್ಪನ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಪ್ರದೇಶಗಳಾಗಿವೆ. ಇಲ್ಲಿನ ಸಾಂಸ್ಕೃತಿಕ ಕೊಡುಕೊಳ್ಳುವಿಕೆ ಸಂಬಂಧಗಳು ತುಂಬ ಸಿರಿತನದಿಂದ ಕೂಡಿವೆ. ಆದರೆ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದಿವೆ. ಹೀಗಾಗಿ ಸರ್ಕಾರದ ಮಟ್ಟದಲ್ಲಿ ಮತ್ತು ನಮ್ಮ ವೈಯಕ್ತಿಕವಾಗಿ ನಮ್ಮ ತಂದೆಯವರಾದ ದಿವಂಗತ ಎನ್ ಟಿ ಬೊಮ್ಮಣ್ಣನವರ ಕಾಲದಿಂದ ಈವರೆಗೂ ವಿವಿಧ ರೀತಿಯಲ್ಲಿ ಇಲ್ಲಿನ ಮಠ ಮತ್ತು ಇಲ್ಲಿನ ಜನರ ಅಭಿವೃದ್ಧಿಗೆ ತಮ್ಮದೇ ಆದ ರೀತಿಯಲ್ಲಿ ಒತ್ತು ಕೊಡಲಾಗುತ್ತದೆ. ಅದೇ ರೀತಿಯಾಗಿ ತಾವು ಕೂಡ ಅವಳಿ ಕ್ಷೇತ್ರಗಳ ಅಭಿವೃದ್ಧಿಗೆ ಸರ್ಕಾರದಿಂದ ಹಾಗೂ ವೈಯಕ್ತಿಕ ಸೇವೆ ಮಾಡಲು ಆದ್ಯತೆ ನೀಡಲಾಗುವುದೆಂದರು. ವೃತ್ತಿ ಸೇವಾ ಧರ್ಮ ಪಾಲಿಸಿದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಅತ್ಯಂತ ಸರಳತೆ, ಸಾದಾ ಸೀದಾ ಸೇವಾ ಮನೋಭಾವಕ್ಕೆ ಹೆಸರಾದವರು. ತಾವು ಶಾಸಕರಾದಂತೆ ವೃತ್ತಿ ಸೇವೆಯಲ್ಲಿ ತಾವೋರ್ವ ವೈದ್ಯರು ಎನ್ನುವ ವೃತ್ತಿ ಸೇವಾ ಮನೋಭಾವದೊಂದಿಗೆ ತಮ್ಮನ್ನ ಗುರುತಿಸಿಕೊಂಡವರು. ಅವರು ವೇದಿಕೆಯಲ್ಲಿ ಮಾತನಾಡಿ ಕೂಡಲೇ ನೇರವಾಗಿ ತಪಾಸಣೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡರು. ಇದು ಅವರ ಜನಪರ ಕಾಳಜಿ, ಸರಳತೆ ಹಾಗೂ ವೃತ್ತಿ ಸೇವಾ ಮನೋಭಾವ, ಕರ್ತವ್ಯ ಪ್ರಜ್ಞೆಗೆ ಸಾಕ್ಷಿಯಾಗಿದೆ. ಅವರು ತಾವು ಶಾಸಕರು ಎಂದು ತಮ್ಮನ್ನು ಗುರುತಿಸಿಕೊಳ್ಳುವುದಕ್ಕಿಂತ ವೈದ್ಯ ಸೇವಾ ಕ್ಷೇತ್ರದಿಂದ ಗುರುತಿಸಿಕೊಳ್ಳುವುದಕ್ಕೆ ಹೆಚ್ಚು ಇಚ್ಛಿಸುತ್ತಾರೆ. ಅಧಿಕಾರಕ್ಕೆ ಅಂಟಿಕೊಳ್ಳದ, ಅಧಿಕಾರದ ಲಾಲಸೆ ಮದವನ್ನರಿಯದ ಅತ್ಯಂತ ಸರಳ ಸಜ್ಜನಿಕೆಯ ಸೇವಾ ಮನೋಭಾವದ ಸಹೃದಯವಂತರು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ವೈದ್ಯರಾಗಿ ಸಮಾಜದಲ್ಲಿ ಜನರ ಕಣ್ಣಿನ ತಪಾಸಣೆ ಮಾಡಿ ಭಾಗದ ಜನರ ಒಡಲ ಧ್ವನಿಯಾಗಿ ಅವರ ಸೇವೆ ಮಾಡೋ ಉದಾತ್ತ ಮನೋಭಾವದವರಾಗಿದ್ದಾರೆ. ಶಿಬಿರದಲ್ಲಿ ಮೊಳಕಾಲ್ಮೂರು ತಾಲೂಕಿನ ಗಡಿಗ್ರಾಮಗಳು ಹಾಗೂ ಕೂಡ್ಲಿಗಿ ತಾಲೂಕಿನ ಗಡಿಗ್ರಾಮಗಳಾದ ಚಿರಾತಗುಂಡು, ಗಂಡಬೊಮ್ಮನಹಳ್ಳಿ, ಹುರುಳಿಕಾಳು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಗ್ರಾಮಸ್ಥರು ಹಾಗೂ ವಿವಿಧೆಡೆಯ ನೂರಾರು ಜನರು ಶಿಬಿರದಲ್ಲಿ ತಪಾಸಣೆಗೊಳಗಾದರು. ಶಿಬಿರದಲ್ಲಿ ವೈದ್ಯರ ಸಲಹೆ ಪಡೆದು ಔಷಧಿ ಮತ್ತು ಕನ್ನಡಕ ಪಡೆದುಕೊಂಡರು ಹಾಗೂ ಹಲವರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗೆ ಶಿಫಾರಸು ಮಾಡಲಾಯಿತು. ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ ಸಕಲರು ಮಠದಲ್ಲಿ ಪ್ರಸಾದ ಸೇವಿಸಿ ಪುನೀತರಾದರು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರು, ಮೊಳಕಾಲ್ಮೂರು ಹಾಗೂ ಕೂಡ್ಲಿಗಿ ತಾಲೂಕುಗಳ ವಿವಿಧ ಗಡಿ ಗ್ರಾಮಗಳ ಗ್ರಾಮಸ್ಥರು, ವಿವಿಧ ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ಅಕ್ಷರ I foundation ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಯವರು, ಶಾಸಕರ ಅಭಿಮಾನಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ಇದರಿಂದ ನಾವು ತುಂಬ ದೂರ ಇದ್ವಿ. ಮೆಡಿಕಲ್ ಫೀಲ್ಡ್ಗೆ ಹೋದ್ಮೇಲೆ ಯಾವುದೋ ಒಂದು ಹಬ್ಬ ಆಚರಣೆಗಳಲ್ಲಿ ಯಾವತ್ತೂ ಭಾಗವಹಿಸಿದ ಅನುಭವ ಭಾಳ ಕಡಿಮೆ ಆಗ್ಬಿಟ್ಟಿತ್ತು. ಚಿಕ್ಕ ವಯಸ್ಸಲ್ಲಿ ಊರಲ್ಲಿರ್ಬೇಕಾದ್ರೆ ಅನುಭವ ಇತ್ತು. ಆದರೆ ದಿನ ದಿನ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ವಿಶೇಷವಾಗಿ ಇದು ನಮಗೆ ಒಂದು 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 ಜಂಕ್ಷನ್ ಇದ್ದಂಗೆ ಸಿದ್ದಯ್ಯನಕೋಟೆ ಅಂತಂದರೆ ಭಾಳ ವರ್ಷಗಳಿಂದ ಒಂದು ಇತಿಹಾಸ ಪ್ರಸಿದ್ಧ ಸ್ಥಳ ಇದು. ಅಂತ ಒಂದು ಜಾಗದಲ್ಲಿ ವಿಶೇಷವಾಗಿ ಚಿತ್ತರಗೆ ಇಳಕಲ್ ಮಹಾಂತೇಶ್ವರ.